ಎಷ್ಟು ನಾವೇ
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ ನೋಡಿದ್ರಲ್ಲ?
ಬೇಕು, ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಇನ್ನೂ ಟ್ರಯಲ್ ಆಗ್ಬೇಕು.
ಟ್ರಯಲ್ ಆಗಬೇಕು ಅಷ್ಟೇ. ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರೆ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯ್ತು, ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಪೂಜೆ ಅವ್ರಿಗೆ.
ಹೌದೌದು ಹೌದು. ಎಷ್ಟು ನಾವೇ
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ ನೋಡಿದ್ರಲ್ಲ, ಇಮಿಡಿಯೇಟ್ ಆಗಿ ಹೋಗಿ ಮನೆಯವ್ರಿಗೆ ಹೇಳಿದ್ರು, ಆ ಟೈಮಲ್ಲಿ ಏನ್ ಅನಿಸ್ತು?
ಇಲ್ಲ, ನ್ಯಾಯ ಅಷ್ಟೇ. ಮಗನಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಅಷ್ಟೊಂದು ಸಂತೋಷ ಪಡ್ಬೋದು ಅಷ್ಟೇ.
ಕಿರಣ ಒಂಚೂರು ಲೆಫ್ಟ್.
ಏನು
ಬೇಲ್ ಕಂಟಿನ್ಯೂ ಆಗುತ್ತೆ ಅನ್ನೋ ಖುಷಿಯಲ್ಲಿ ಫಾರಿನ್ ಎಲ್ಲ ಹೋಗಿದ್ರು, ಈಗ ಬೇಲ್ ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಏನ್ ಅನ್ಸುತ್ತೆ ನಿಮಗೆ?
ಅದು ಕಾನೂನು ಬಿಟ್ಟು ವಿಚಾರ ಅಲ್ವಾ, ನಾವ್ ಹೆಂಗ್ ಹೇಳಕ್ಕಾಗುತ್ತದು ಅವ್ರಿಗೆ, ಅದು ಅವ್ರಿಗೆ ಬಿಟ್ಟಿರೋದು ಕಾನೂನು.
ಲೋಗೋ ಹಿಡಿದಿದ್ದೀನಿ, ಲೋಗೋ ಲೋಗೋ ಲೋಗೋ. ಈಗ ಶಿಕ್ಷೆ ಆಗುತ್ತಾ ಅನ್ನೋ ನಂಬಿಕೆ ಬಂದಿದೆ ತಮಗೆ? ನ್ಯಾಯ ಸಿಗುವ
ಅದು ಕೋರ್ಟಿಗೆ ಅನ್ವಯಿಸುತ್ತೆ, ನನಗೆ ಗೊತ್ತಿಲ್ಲ. ಕಾನೂನು ಏನು ತೀರ್ಮಾನ ತಗೊಳುತ್ತೋ ಅದು ಕಾನೂನಿಗೆ ತೋರಿಸ್ಬೇಕು.
ಇವತ್ತಿನ ತೀರ್ಪಿನಿಂದ ತಮ್ಮಲ್ಲಿ ಒಂದು ರೀತಿ ನಂಬಿಕೆ ಬಂತು.
ಕೋರ್ಟ್ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು, ಇನ್ನೇನಿಲ್ಲ.
ಇವತ್ತಿನ ತೀರ್ಪಿನ ಮೂಲಕ ನಿಮ್ಗೆ ನಂಬಿಕೆ ಬಂದಿದ್ಯಾ ಅಂತ?
ಹಲೋ
ತೀರ್ಪು ಬಂದಿದೆಯಲ್ಲ.
ಬಂದಿದೆ ಬಂದಿದೆ. ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇದೆ, ಕಾನೂನು ಮೇಲೆ ನಂಬಿಕೆ ಇದೆ.
ಹಲೋ ಸರ್, ಶೂಟಿಂಗ್ ಮಾಡಿ.
ನಮ್ಗೆ ಆಗಲೇಬೇಕು, ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಇನ್ನೂ ಟ್ರಯಲ್ ಆಗ್ಬೇಕು.
ಟ್ರಯಲ್ ಆಗಬೇಕು ಅಷ್ಟೇ. ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರೆ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯ್ತು, ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಪೂಜೆ ಅವ್ರಿಗೆ.
ಹೌದೌದು ಹೌದು. ಎಷ್ಟು ನಾವೇ
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ ನೋಡಿದ್ರಲ್ಲ ಇಮಿಡಿಯೇಟ್. ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ ನೋಡಿದ್ರಲ್ಲ?
ಬೇಕು, ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಇನ್ನೂ ಟ್ರಯಲ್ ಆಗ್ಬೇಕು.
ಟ್ರಯಲ್ ಆಗಬೇಕು ಅಷ್ಟೇ. ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರೆ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯ್ತು, ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಪೂಜೆ ಅವ್ರಿಗೆ.
ಹೌದೌದು ಹೌದು. ಎಷ್ಟು ನಾವೇ
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ ನೋಡಿದ್ರಲ್ಲ, ಇಮಿಡಿಯೇಟ್ ಆಗಿ ಹೋಗಿ ಮನೆಯವ್ರಿಗೆ ಹೇಳಿದ್ರು, ಆ ಟೈಮಲ್ಲಿ ಏನ್ ಅನಿಸ್ತು?
ಇಲ್ಲ, ನ್ಯಾಯ ಅಷ್ಟೇ. ಮಗನಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಅಷ್ಟೊಂದು ಸಂತೋಷ ಪಡ್ಬೋದು ಅಷ್ಟೇ.
ಕಿರಣ ಒಂಚೂರು ಲೆಫ್ಟ್.
ಏನು
ಬೇಲ್ ಕಂಟಿನ್ಯೂ ಆಗುತ್ತೆ ಅನ್ನೋ ಖುಷಿಯಲ್ಲಿ ಫಾರಿನ್ ಎಲ್ಲ ಹೋಗಿದ್ರು, ಈಗ ಬೇಲ್ ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಏನ್ ಅನ್ಸುತ್ತೆ ನಿಮಗೆ?
ಅದು ಕಾನೂನು ಬಿಟ್ಟು ವಿಚಾರ ಅಲ್ವಾ, ನಾವ್ ಹೆಂಗ್ ಹೇಳಕ್ಕಾಗುತ್ತದು ಅವ್ರಿಗೆ, ಅದು ಅವ್ರಿಗೆ ಬಿಟ್ಟಿರೋದು ಕಾನೂನು.
ಸರ್, ಲೋಗೋ ಹಿಡಿದಿದ್ದೀನಿ, ಲೋಗೋ ಲೋಗೋ ಲೋಗೋ. ಈಗ ಶಿಕ್ಷೆ ಆಗುತ್ತಾ ಅನ್ನೋ ನಂಬಿಕೆ ಬಂದಿದೆ ತಮಗೆ? ನ್ಯಾಯ ಸಿಗುವ.
ಅದು ಕೋರ್ಟಿಗೆ ಅನ್ವಯಿಸುತ್ತೆ, ನನಗೆ ಗೊತ್ತಿಲ್ಲ. ಕಾನೂನು ಏನು ತೀರ್ಮಾನ ತಗೊಳುತ್ತೋ ಅದು ಕಾನೂನಿಗೆ ತೋರಿಸ್ಬೇಕು.
ತೀರ್ಪಿನಿಂದ ತಮ್ಮಲ್ಲಿ ಒಂದು ರೀತಿ ನಂಬಿಕೆ ಬಂತು.
ಕೋರ್ಟ್ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ ನಾವು ಕೇಳ್ತಾರೆ. ಏನು
ಇವತ್ತಿನ ತೀರ್ಪಿನ ಮೂಲಕ ನಿಮ್ಗೆ ನಂಬಿಕೆ ಬಂದಿದ್ಯಾ ಅಂತ?
ಹಲೋ.
ತೀರ್ಪು ಬಂದಿದೆಯಲ್ಲ.
ಬಂದಿದೆ. ನಮಗೆ ಕೋರ್ಟ್ ಮೇಲೆ ನಂಬಿಕೆ, ಕಾನೂನು ಮೇಲೆ ನಂಬಿಕೆ ಇದೆ.
ಹಲೋ, ನಾನು ಶೂಟಿಂಗ್ ಮಾಡ
ನಮ್ಗೆ ಆಗಲೇಬೇಕು, ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳಕ್ಕೆ ಟ್ರಯಲ್ ಆಗಬೇಕು ಅಷ್ಟೇ.
ಅಲ್ಲ, ಇನ್ನೂ ಟ್ರಯಲ್ ಆಗ್ಬೇಕು.
ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯ್ತು. ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಬಿಜೆಪಿ ಅವ್ರಿಗೆ.
ಹೌದೌದು
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿ ನೋಡಿದ್ರಲ್ಲ ಇಮಿಡಿಯೇಟ್? ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿ ನೋಡಿದ್ರಲ್ಲ?
ಬೇಕು, ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳಕ್ಕೆ ಟ್ರಯಲ್ ಆಗಬೇಕು ಅಷ್ಟೇ.
ಅಲ್ಲ, ಇನ್ನೂ ಟ್ರಯಲ್ ಆಗ್ಬೇಕು.
ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯ್ತು. ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಬಿಜೆಪಿ ಅವ್ರಿಗೆ.
ಹೌದೌದು
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿ ನೋಡಿದ್ರಲ್ಲ, ಇಮಿಡಿಯೇಟ್ ಆಗಿ ಹೋಗಿ ಮನೆಯವ್ರಿಗೆ ಹೇಳಿದ್ರು, ಆ ಟೈಮಲ್ಲಿ ಏನ್ ಅನಿಸ್ತು?
ಇಲ್ಲ, ನ್ಯಾಯ ಅಷ್ಟೇ. ಮಗನಿಗೆ ಆತ್ಮಶಾಂತಿ ಸಿಕ್ತು ಅಂತ ಅಷ್ಟೊಂದು ಸಂತೋಷ ಪಡ್ಬೇಕು ಅಷ್ಟೇ.
ಕಿರಣ ಒಂಚೂರು ಲೆಫ್ಟ್. ಓಕೆ.
ಏನು
ಬೇಲ್ ಕಂಟಿನ್ಯೂ ಆಗುತ್ತೆ ಅನ್ನೋ ಖುಷಿಯಲ್ಲಿ ಫಾರಿನ್ ಎಲ್ಲ ಹೋಗಿದ್ದಾರೆ. ಇವತ್ತು ಬೇಲ್ ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಏನ್ ಅನ್ಸುತ್ತೆ ನಿಮಗೆ?
ಅದು ಕಾನೂನು ಬಿಟ್ಟು ವಿಚಾರ ಅಲ್ವಾ, ನಾವ್ ಹೆಂಗ್ ಹೇಳಕ್ಕಾಗತ್ತದು ಅವ್ರಿಗೆ?
ಲೋಗೋ ಹಿಡಿದಿದ್ದೀನಿ. ಲೋಗೋ ಲೋಗೋ ಲೋಗೋ.
ಅದು ಅವ್ರಿಗೆ ಬಿಟ್ಟಿರೋದು ಕಾನೂನು.
ಹಾಂ, ಈಗ ಶಿಕ್ಷೆ ಆಗುತ್ತಾ ಅನ್ನೋ ನಂಬಿಕೆ ಬಂದಿದೆ ತಮಗೆ? ನ್ಯಾಯ ಸಿಗುವಂತ
ಅದು ಕೋರ್ಟಿಗೆ ಅನ್ವಯಿಸುತ್ತೆ, ನನಗೆ ಗೊತ್ತಿಲ್ಲ. ಕಾನೂನು ಏನು ತೀರ್ಮಾನ ತಗೊಳುತ್ತೋ ಅದು ಕಾನೂನಿಗೆ
ಕೋರ್ಟಿನ ತೀರ್ಪಿನಿಂದ ತಮ್ಮಲ್ಲಿ ಒಂದು ರೀತಿ ನಂಬಿಕೆ ಬಂತು.
ಕೋರ್ಟ್ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ ನಾವು ಕೇಳ್ತಾರೆ. ಏನು
ಇವತ್ತಿನ ತೀರ್ಪಿನ ಮೂಲಕ ನಿಮ್ಗೆ ನಂಬಿಕೆ ಬಂದಿದ್ಯಾ ಅಂತ?
ಹಲೋ.
ತೀರ್ಪು ಬಂದಿದೆಯಲ್ಲ.
ಬಂದಿದೆ. ನಮಗೆ ಕೋರ್ಟ್ ಮೇಲೆ ನಂಬಿಕೆ, ಕಾನೂನು ಮೇಲೆ ನಂಬಿಕೆ ಇದೆ.
ಹಲೋ, ನಾನು ಶೂಟಿಂಗ್ ಮಾಡ
ನಮ್ಗೆ ಆಗಲೇಬೇಕು, ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳಕ್ಕೆ ಟ್ರಯಲ್ ಆಗಬೇಕು ಅಷ್ಟೇ.
ಅಲ್ಲ, ಇನ್ನೂ ಟ್ರಯಲ್ ಆಗ್ಬೇಕು.
ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯ್ತು. ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಬಿಜೆಪಿ ಅವ್ರಿಗೆ.
ಹೌದೌದು
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿ ನೋಡಿದ್ರಲ್ಲ ಇಮಿಡಿಯೇಟ್?
ನಾವೇ
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿ ನೋಡಿದ್ರಲ್ಲ?
ಬೇಕು, ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳಕ್ಕೆ ಟ್ರಯಲ್ ಆಗಬೇಕು ಅಷ್ಟೇ.
ಅಲ್ಲ, ಇನ್ನೂ ಟ್ರಯಲ್ ಆಗ್ಬೇಕು.
ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯ್ತು. ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಬಿಜೆಪಿ ಅವ್ರಿಗೆ.
ಹೌದೌದು.
ಎಷ್ಟು ನಾವೇ
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ ನೋಡಿದ್ರಲ್ಲ, ಇಮಿಡಿಯೇಟ್ ಆಗಿ ಹೋಗಿ ಮನೆಯವ್ರಿಗೆ ಹೇಳಿದ್ರು, ಆ ಟೈಮಲ್ಲಿ ಏನ್ ಅನಿಸ್ತು?
ಇಲ್ಲ, ನ್ಯಾಯ ಅಷ್ಟೇ. ಮಗನಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಅಷ್ಟೊಂದು ಸಂತೋಷ ಪಡ್ಬೇಕು ಅಷ್ಟೇ.
ಕಿರಣ ಚೂರು ಲೆಫ್ಟ್. ಓಕೆ.
ಏನು
ಬೇಲ್ ಕಂಟಿನ್ಯೂ ಆಗುತ್ತೆ ಅನ್ನೋ ಖುಷಿಯಲ್ಲಿ ಫಾರಿನ್ ಎಲ್ಲ ಹೋಗಿದ್ರು, ಬೇಲ್ ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಏನ್ ಅನ್ಸುತ್ತೆ ನಿಮಗೆ?
ಅದು ಕಾನೂನು ಬಿಟ್ಟು ವಿಚಾರ ಅಲ್ವಾ, ನಾವ್ ಹೆಂಗ್ ಹೇಳಕ್ಕಾಗತ್ತದು ಅವ್ರಿಗೆ, ಅದು ಅವ್ರಿಗೆ ಬಿಟ್ಟಿರೋದು ಕಾನೂನು.
ಲೋಗೋ ಹಿಡಿದಿದೆ, ಲೋಗೋ ಲೋಗೋ ಲೋಗೋ. ಈಗ ಶಿಕ್ಷೆ ಆಗುತ್ತಾ ಅನ್ನೋ ನಂಬಿಕೆ ಬಂದಿದೆ ತಮಗೆ? ನ್ಯಾಯ ಸಿಗುವ
ಅದು ಕೋರ್ಟಿಗೆ ಅನ್ವಯಿಸುತ್ತೆ, ನನಗೆ ಗೊತ್ತಿಲ್ಲ. ಕಾನೂನು ಏನು ತೀರ್ಮಾನ ತಗೊಳುತ್ತೋ ಅದು ಕಾನೂನಿಗೆ
ಕೋರ್ಟಿನ ತೀರ್ಪಿನಿಂದ ತಮ್ಮಲ್ಲಿ ಒಂದು ರೀತಿ ನಂಬಿಕೆ ಬಂತು.
ಕೋರ್ಟ್ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು. ಏನು
ಇವತ್ತಿನ ತೀರ್ಪಿನ ಮೂಲಕ ನಿಮಗೆ ನಂಬಿಕೆ ಬಂದಿದ್ಯಾ ಅಂತ?
ಹಲೋ
ತೀರ್ಪು ಬಂದಿದೆಯಲ್ಲ,
ಬಂದಿದೆ ಬಂದಿದೆ. ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇದೆ, ಕಾನೂನು ಮೇಲೆ ನಂಬಿಕೆ ಇದೆ.
ಹಲೋ ಸರ್, ಶೂಟಿಂಗ್ ಮಾಡಿ.
ನಮ್ಗೆ ಮಾಡಲೇಬೇಕು, ಅವ್ರು ಕೊಟ್ಟಿರೋ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಟ್ರಯಲ್ ಆಗಬೇಕು ಅಷ್ಟೇ.
ಅಲ್ಲ, ಇನ್ನೂ ಟ್ರಯಲ್ ಆಗ್ಬೇಕು.
ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯ್ತು, ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಬಿಜೆಪಿ ಅವರಿಗೆ.
ಹೌದೌದು ಹೌದು.
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ ನೋಡಿದ್ರಲ್ಲ ಇಮಿಡಿಯೇಟ್. ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ ನೋಡಿದ್ರಲ್ಲ,
ಬೇಕು, ಅವ್ರು ಕೊಟ್ಟಿರೋ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಟ್ರಯಲ್ ಆಗಬೇಕು ಅಷ್ಟೇ.
ಅಲ್ಲ, ಇನ್ನೂ ಟ್ರಯಲ್ ಆಗ್ಬೇಕು.
ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯ್ತು, ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಬಿಜೆಪಿ ಅವರಿಗೆ.
ಹೌದೌದು ಹೌದು.
ಅಲ್ಲ, ಅದ್ ನೋಡಿದಾಗ ಏನ್ ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ ನೋಡಿದ್ರಲ್ಲ, ಇಮಿಡಿಯೇಟ್ ಆಗಿ ಹೋಗಿ ಮನೆಯವ್ರಿಗೆ ಹೇಳಿದ್ರು, ಆ ಟೈಮಲ್ಲಿ ಏನ್ ಅನಿಸ್ತು?
ಇಲ್ಲ, ನ್ಯಾಯ ಅಷ್ಟೇ. ಮಗನಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಅಷ್ಟೊಂದು ಸಂತೋಷ ಪಡ್ಬೇಕು ಅಷ್ಟೇ.
ಕಿರಣ ಚೂರು ಲೆಫ್ಟ್. ಓಕೆ.
ಏನು
ಬೇಲ್ ಕಂಟಿನ್ಯೂ ಆಗುತ್ತೆ ಅನ್ನೋ ಖುಷಿಯಲ್ಲಿ ಫಾರಿನ್ ಎಲ್ಲ ಹೋಗಿದ್ರು, ಬೇಲ್ ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಏನ್ ಅನ್ಸುತ್ತೆ ನಿಮಗೆ?
ಅದು ಕಾನೂನು ಬಿಟ್ಟು ವಿಚಾರ ಅಲ್ವಾ, ನಾವ್ ಹೆಂಗ್ ಹೇಳಕ್ಕಾಗತ್ತದು ಅವ್ರಿಗೆ, ಅದು ಅವ್ರಿಗೆ ಬಿಟ್ಟಿರೋದು ಕಾನೂನು.
ಲೋಗೋ ಹಿಡಿದಿದೆ, ಲೋಗೋ ಲೋಗೋ ಲೋಗೋ. ಈಗ ಶಿಕ್ಷೆ ಆಗುತ್ತಾ ಅನ್ನೋ ನಂಬಿಕೆ ಬಂದಿದೆ ತಮಗೆ? ನ್ಯಾಯ ಸಿಗುವ
ಅದು ಕೋರ್ಟಿಗೆ ಅನ್ವಯಿಸುತ್ತೆ, ನನಗೆ ಗೊತ್ತಿಲ್ಲ. ಕಾನೂನು ಏನು ತೀರ್ಮಾನ ತಗೊಳುತ್ತೋ ಅದು ಕಾನೂನಿಗೆ
ಕೋರ್ಟಿನ ತೀರ್ಪಿನಿಂದ ತಮ್ಮಲ್ಲಿ ಒಂದು ರೀತಿ ನಂಬಿಕೆ ಬಂತು.
ಕೋರ್ಟ್ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು. ಏನು
ಇವತ್ತಿನ ತೀರ್ಪಿನ ಮೂಲಕ ನಿಮಗೆ ನಂಬಿಕೆ ಬಂದಿದ್ಯಾ ಅಂತ?
ಹಲೋ.
ತೀರ್ಪು ಬಂದಿದೆಯಲ್ಲ.
ಬಂದಿದೆ ಬಂದಿದೆ. ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇದೆ.